Everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಹೊಲದ ಹತ್ರದಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆವಾಗಲೇ ಬಂದ್ವಿ ನಂದೀಶ್ ಅವರು ನಾನು ಇಬ್ಬರು. ಪಾಪ ಅವರು ಫಸ್ಟೇ ಬಂದಿದ್ದರು, ನಾನು ಆಮೇಲೆ ಬಂದೆ. ಕಣ ಮಾಡೋಣ ಅಂತ ಹೇಳ್ಬಿಟ್ಟು ಕಣ ಎಲ್ಲ ಆಯಿತು. ತುಂಬಾ ಬಿಸಿಲು. ಇವಾಗ ಕಣ ಮಾಡಾದಮೇಲೆ ಹೂವು ಎಲ್ಲ ಇಕ್ಕಿ ಅದಕ್ಕೆ ಪೂಜೆ ಮಾಡಬೇಕು. ತುಂಬ ಹೂವು ಮತ್ತು ರೀ ಜಾಸ್ತಿ ಸಗಣಿ ಇಲ್ಲ, ಒಂದು ಸ್ವಲ್ಪ ಸಾಕಾ? ಅವರೆ ಹೂವು ಮತ್ತು ತುಂಬೆ ಹೂವು ಎಲ್ಲ ಇಟ್ಟು ಪೂಜೆ ಮಾಡಬೇಕು. ನಂದೀಶ್ ಅವರು ಅದಕ್ಕೆ ಸಗಣಿ ತಗೊಬರೋಗು ಅಂತ ಕಳಿಸಿದ್ರು. ಬನ್ನಿ, ಅವರೇ ಹೂವು ಕಿತ್ಕೋಬೇಕಿನ್ನ. ಮಧ್ಯದಲ್ಲಿ ನಿಕ್ಬಿಟ್ಟು ಪೂಜೆ ಮಾಡಿಬಿಟ್ಟು ಹಬ್ಬಕ್ಕೆ ಮುಂಚೆನೇ ಮಾಡಿದರೆ ತುಂಬ್ದರ್ಬಿ ಬಿಂದಿಗೆ ನೀರಿಕ್ಕಿ ಪೂಜೆ ಮಾಡ್ತಾರೆ ಕಣಕ್ಕೆ. ಅಮ್ಮನ ಮನೇಲಿ ಇದ್ದಾಗ ಇದೆಲ್ಲ ಏನೂ ಗೊತ್ತೇ ಇರಲಿಲ್ಲ ನಮಗೆ, ಕಣ ಅಂದರೆ ಏನು ಇದೆಲ್ಲ ಏನೂ ಗೊತ್ತಿರಲಿಲ್ಲ. ಇವಾಗ ನಂದೀಶ್ ಅವರೆಲ್ಲ ಕಲಿಸಿದ್ದಾರೆ ರೀ. ಅಷ್ಟೇ ಇದ್ದಿದ್ದಲ್ಲಿ. ಹ್ಞೂ ಹಾಂ, ಇಲ್ಲೇ ಅದಲ್ಲ. ತುಂಬೆ ಹೂವು ಬೇಕಾ? ತುಂಬೆ ಗಿಡ ಇಲ್ಲದ್ರಿ ಇಲ್ಲಿ, ಬರೀ ಅಣ್ಣೆ ಗಿಡ ಅದಷ್ಟೆ. ಹ್ಞೂ, ಹೂವು ಆಗಿಲ್ಲ ಇನ್ನು. ಇಲ್ಲ ಅದೇ ರೀ ಕಿತ್ಕೊಬತ್ತೀನಿ. ತುಂಬೆ ಹೂವು ಇದು, ತುಂಬೆ ಹೂವು ಇದು, ಅಣ್ಣೆ ಹೂವು. ಕಾಲು ಎಲ್ಲ ಚುಚ್ತಾವೆ. ಇದು ನಮ್ಮ ಕಣ. ಹ್ಞೂ ತಾಳಿ. ಯಾಕೆ ನೀರು ಒಳಗೆ ಬಿಟ್ರಿ?
ಎಲ್ಲಿ ಗಂಟೆ ಬೀಳ್ತು? ವಾ, ಹತ್ರಕ್ಕೆ ಬಿದ್ದೈತ್ ಕಣ್ರಿ.
ಹಿರೀಕರು ಮಾಡ್ತಾರೆ, ನಾವು ಮಾಡ್ತೀವಿ ನಮ್ಮ.
ಏನಕ್ಕೆ ಅಂತ ಗೊತ್ತಿಲ್ಲದೆ ಮಾಡ್ತಾ ಇದ್ದೀರಾ?
ಹಿರೀಕರು ಮಾಡ್ತಾರೆ, ನಾವು ಮಾಡ್ತಾ ಇದೀವಿ.
ಅಲ್ಲ, ರೀಸನ್ ರೀಸನ್ ಏನು
ಯಾರ ಹಿರೀಕರನ್ನ ಕೇಳ್ಬೇಕನಮ್ಮ.
ನಿಮಗೆ ಗೊತ್ತಿಲ್ವಾ?
ಕಣ ಹೆಚ್ಚಿಸೋದು, ಕಣ ಹೆಚ್ಚಿಸೋದು ಅಂತ ಹೇಳ್ತಾರೆ ಅದನ್ನ.
ಗೊತ್ತಿಲ್ಲದೆ ಮಾಡ್ತೀರಾ? ಕಣ
ಹೆಚ್ಚಿಸೋದು ಅಂತ
ಹೆಚ್ಚಿಸೋದು ಅಂತ ನಿಮಗೆ ಗೊತ್ತಿಲ್ಲ ಸರಿಯಾಗಿ.
ತಿಳ್ಕೊತೀನಿ ಬಾ, ಹೇಳಿ.
ಜಗದೀಶ್ ಅಣ್ಣನ ಕೇಳ್ಬೇಕು, ಚೆನ್ನಾಗಿ ಹೇಳ್ತಾರೆ. ಆವತ್ತು ಹೊಲ ಕಟ್ಟಾದ್ಮೇಲೆ ಪೂಜೆ ಮಾಡ್ಬಿಟ್ಟು ಹೋಯ್ತು, ತೆನೆ ಇಕ್ಬಿಟ್ಟು.
ನಾನು ನಿನ್ನೆ ವಿಡಿಯೋನೇ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಸ್ವಲ್ಪ ಕಣ ಎಲ್ಲ ಮಾಡಿ ಫುಲ್ಲು ಸ್ಟ್ರೈನ್ ಆದಂಗೆ ಆಗಿಬಿಟ್ಟಿತ್ತು. ಬೆಳಗ್ಗೆನೇ ರಕ್ಷಿ ಅಮ್ಮ ಹಂಗೆ ಸ್ವಲ್ಪ ವಾಕ್ ಹೋಗಿ ಒಂದು ರೌಂಡ್ ಸೈಕಲಿಂಗ್ ಮಾಡ್ಕೊಂಬರೋಣ ಬಾರಮ್ಮ ಅಂತ ಹೇಳಿ ಕರೆದ. ಅದಕ್ಕೆ ರೆಗ್ಯುಲರಾಗಿ ನಾನು ಇವಾಗ ಸ್ವಲ್ಪ ವಾಕಿಂಗ್ ಹೋಗ್ತಾಯಿದ್ದೀನಿ. ಅವನು ಹಂಗೆ ನನ್ನ ಜೊತೆಲಿ ಬರ್ತೀನಿ ಅಂತ ಹೇಳ್ದ. ಹಾಗಾಗಿ ಸ್ವಲ್ಪ ಬೇಗನೆ ಹೋಗಿ ಬಂದು ನಾನು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಏನಾಗುತ್ತಂದರೆ ಜೀರಿಗೆ ನೀರು ಈ ಥರದ್ದು ಏನಾದರೂ ಕುಡ್ದೇ ಕುಡಿತೀನಿ. ನಂದೀಶ್ವರರು ಸ್ವಲ್ಪ ಇವಾಗ ರೂಢಿ ಮಾಡ್ಕೊಂಡಿದ್ದಾರೆ. ಮನೆಗೆ ಬಂದು ಸ್ವಲ್ಪ ಕೈ ಕಾಲು ತೊಳೆದು ಫ್ರೆಶಪ್ ಆಗಿ ನೆಕ್ಸ್ಟು ರಕ್ಷಿಗೆ ಹಾಲು ಕೊಟ್ಟು ಅವ್ರ ಅವ್ರ ಅಜ್ಜಿ ರೆಡಿ ಮಾಡಿರ್ತಾರೆ ಅವ್ನು ಬರೋ ಅಷ್ಟರಲ್ಲಿ ಹಾಲನ್ನು. ಅವನು ಹಾಲು ಕುಡ್ದ. ಅವನಿಗೆ ಹಾಲು ಕೊಟ್ಬಿಟ್ಟು ಆಮೇಲೆ ನಾವು ಸ್ವಲ್ಪ ಬಿಸಿನೀರೆಲ್ಲ ಕುಡಿದು ರೆಗ್ಯುಲರಾಗಿ ಬಾದಾಮಿನ ನೆನೆಸ್ತೀನಿ. ಪ್ರತಿದಿನ ಬಾದಾಮಿ ತಿನ್ನೋದು ತುಂಬಾ ಒಳ್ಳೆಯದು. ಹಾಗಾಗಿ ಬೆಳಗ್ಗೆನೇ ಬಿಡಿಸಿ ಆ ರೀತಿ ಕೈಗೆ ಕೊಟ್ಟರೆ ಅಷ್ಟೇನೆ ನಮ್ಮ ಮನೇಲಿ ತಿನ್ನೋದು, ಇಲ್ಲ ಅಂದರೆ ತಿನ್ನೋದಿಲ್ಲ. ಸ್ವಲ್ಪ ಸಲಾಡನ್ನ ಮಾಡ್ಕೊಂಡಿದ್ದೆ. ತಿಂಡಿಗೆ ಬಂದು ಇವತ್ತು ಬಿಸಿಬೇಳೆಭಾತನ್ನ ಮಾಡಿದ್ದೆ.
ರಕ್ಷಿನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಇವಾಗ ಸ್ವಲ್ಪ ರಾಮನಗರದಲ್ಲಿ ಕೆಲಸ ಇದೆ ಅಂದರೆ ಸ್ವಲ್ಪ ನನ್ನ ಕ್ಲಿನಿಕ್ ಹೋಗಿ ತೋರಿಸ್ಬೇಕು. ಹಾಗಾಗಿ ರಾಮನಗರ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಚಿಕ್ಕಮ್ಮಂಗೂ ಪ್ರಸಾದ ಕೊಡಬೇಕಿತ್ತಲ್ವ ಅಂದ್ಬಿಟ್ಟು ಇನ್ ಒನ್ ಎರಡು ಆಗುತ್ತೆ ಅಂತ ಹೇಳ್ಬಿಟ್ಟು ಪರ್ಸ್ನಲಾಗಿ ನಾನೇ ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು. ನಿನ್ನೆ ಅತ್ತೆ ಹೋಗಿದ್ರು, ಅವರು ಮರೆತು ಹೋಗ್ಬಿಟ್ಟಿದ್ರು. ನಾವೀಗ ಹೆಂಗೋ ಹೋಗ್ತಾಯಿದ್ದೀವಲ್ವ, ಅವ್ರಿಗೆ ಹಂಗೆ ಪ್ರಸಾದ ಕೊಟ್ಬಿಟ್ಟು ತೋರಿಸ್ಕೊಂಡು ಬರೋಣ ಅಂತ. ಇಲ್ಲೆಲ್ಲೂ ನಂಗೆ ಅಡ್ಜಸ್ಟ್ ಆಗಲ್ಲ, ಮತ್ತೆ ಹೋಗಲ್ಲೇ ತೋರಿಸ್ಬೇಕಾಗತ್ತೆ. ಅದಕ್ಕೆ ಒಬ್ಬರು ಡಾಕ್ಟ್ರು, ಲೇಡಿ ಡಾಕ್ಟ್ರು ಒಬ್ಬರು ನಮಗೆ ಇದಾಗ್ಬಿಟ್ರೆ ಅವ್ರು ಅಡ್ಜಸ್ಟ್ ಆದರೆ ಅವರೇ ಬೇಕು ಅಂತ, ಹಾಂ ಅಂದರೆ ಅವರೇ ಬೇಕು ಅಂತಲೇ ಮೆಂಟಲಿ ಫಿಕ್ಸ್ ಆಗಿಬಿಡ್ತೀವಿ. ನನಗೆ ಅಲ್ಲಿ ತೋರಿಸಿ ಅಭ್ಯಾಸ, ಅದಕ್ಕೆ ಹಾಗೆ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬರೋಣ ಅಂತ.
ಹಾಸ್ಪಿಟ್ಲಿಗೆ ಬಂದ್ವಿ. ನಾನು ಹೋಗೋದಿನ ಒಂದು ಐದು ನಿಮಿಷ ಲೇಟಾಗಿದ್ರು ಚೆಕಪ್ ಮಾಡಿಸ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ, ಟೈಮ್ ಆಗೋಗ್ಬಿಟ್ಟಿತ್ತು. ನಾನು ಹಂಗೂ ಹೋಗ್ಬೇಕಾದ್ರೆ ಚಿಕ್ಕಮ್ಮರ ಮನೆಗೆ ಹೋಗ್ಬಿಟ್ಟು ಹೋಗೋಣ ಅಂತಲೇ ಹೇಳಿದೆ. ಅವ್ರು ಇಲ್ಲ ಬಾ, ಹೆಂಗೂ ಟೈಮ್ ಆಗಿಬಿಟ್ಟಿದೆ, ಆ ಕಡೆಯಿಂದ ಬರಬೇಕಾದ್ರೆ ಹೋಗೋಣ, ಇವಾಗಲೇ ಬೇಡ ಅಂತ ಹೇಳಿದ್ರು. ಯಾಕೋ ಹಾಸ್ಪಿಟ್ಲಿಗೆ ಹೋಗಿದ ತಕ್ಷಣ ಸ್ವಲ್ಪ ನಂಗೆ ಅಳು ಬಂತು.
ನಮ್ಮ ರಕ್ಷಿ ಇದೇ ಹಾಸ್ಪಿಟಲಲ್ಲಿ ನಾನು ಚೆಕಪ್ ಮಾಡಿಸ್ತಿದ್ದಿದ್ದು ಇಲ್ಲೇ ನೆನೆ ರೆಗ್ಯುಲರಾಗಿ. ಲಾಸ್ಟ್ ಮೂಮೆಂಟಲ್ಲಿ ಮಾತ್ರ ನಾನು ಡೆಲ್ವರಿಗೆ ಇಲ್ಲಿ ಬೇಡ, ಅಲ್ಲೇನೋ ಸ್ವಲ್ಪ ಇನ್ಸಿಡೆಂಟ್ ಆಯಿತು, ಹಾಗಾಗಿ ನಾನು ಇಲ್ಲಿ ಬೇಡ ಬೇರೆ ಹಾಸ್ಪಿಟ್ಲಲ್ಲಿ ಮಾಡಿಸ್ಕೋತೀನಿ ಅಂತ ಹೇಳಿಬಿಟ್ಟು ನಾನು ಬೇರೆ ಹಾಸ್ಪಿಟ್ಲಲ್ಲಿ ಹೋಗಿ ಮಾಡಿಸ್ಕೊಂಡೆ. ಅಲ್ಲಿಂದ ಚಿಕ್ಕಮ್ಮರ ಮನೆಗೆ ಹೋಗಿ ಮನೆಗೆ ಬಂದ್ವಿ. ನನಗೆಲ್ಲ ಹೋದ್ಮೇಲೆ ಅನ್ನಿಸ್ತು ರಕ್ಷಿ ಡೆಲ್ವರಿ ವ್ಲಾಗ್, ನನ್ನ ಡೆಲ್ವರಿ ಸ್ಟೋರಿ ಯಾವ ರೀತಿ ಇತ್ತು ಅದನ್ನು ಒಂದು ವ್ಲಾಗ್ ಮಾಡಬೇಕು ಅಂತ. ಆದಷ್ಟು ಬೇಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮನೆಗೆ ಬಂದ್ವಿ. ಬಂದಿದ ತಕ್ಷಣ ಸುಬ್ಬು ಬಂದ. ಸುಬ್ಬು ಅವರಮ್ಮ ಸ್ವಲ್ಪ ಅವನಿಗೆ ಮುಡಿ ಕೊಡೋದಕ್ಕೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಅದಕ್ಕೆ ಅವ್ನಿಗೆ ಈ ರೀತಿ ಹೆಣ್ಮಗು ಥರ ರೆಡಿ ಮಾಡಬೇಕು ಅಂತ ನೋಡಿ, ಗಂಡು ಮಕ್ಳು ಎತ್ಕೊಂಡಿರೋರಿಗೆಲ್ಲ ಇದೊಂದು ಆಸೆ, ಬರೀ ಗಂಡು ಮಕ್ಳು ಇರೋರಿಗೆ ಹೆಣ್ಮಕ್ಳು ಥರ ರೆಡಿ ಮಾಡಬೇಕು ಅಂತ. ಆ್ಯಕ್ಚುಲಾಗಿ ಸುಬ್ಬು ಅವ್ರ ಅಕ್ಕ ಇದ್ದಾಳೆ, ಆದರೂ ಅವ್ರ ಅಮ್ಮ ಇಲ್ಲ, ಒಂದೇ ಒಂದು ಸರಿ ಅವನ್ನ ಹೆಣ್ಮಗು ಥರ ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವನನ್ನು ಹುಡುಗಿ ಥರ ರೆಡಿ ಮಾಡಿದ್ದೀವಿ. ಪಾಪ ಅವ್ನು ನೀಟಾಗಿ ಕುತ್ಕೊಂಡು ಮಾಡಿಸ್ಕೊಂಡ. ಅದಕ್ಕೆ ಅವರಮ್ಮ ಇಲ್ಲ, ನೀವೇ ಬಂದು ಮಾಡಿ, ನಾನು ಮಾಡಿದ್ರೆ ಅವ್ನು ಮಾಡಿಸ್ಕೊಳ್ಳ ಅಂತ ಹೇಳಿದ್ರು. ನಾನೇ ಹೋಗಿ ಮಾಡಿದೆ. ಎಷ್ಟು ನೀಟಾಗಿ ಮಾಡಿಸ್ಕೊಂಡ ಗೊತ್ತಾ ಪಾಪ ಅವನು ಏನು ಮಾತಾಡಲಿಲ್ಲ, ಎಷ್ಟು ನೀಟಾಗಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ.
ನೀವು ಸುಬ್ಬಿ ಹಾಂ ಕಣ್ಣು ನೋಡು, ಕಣ್ಣು ಇಲ್ಲ ನೋಡಿ ಇಲ್ಲಿ. ನಿಮ್ಮ ರಮ್ಯಮ್ಮಂಗೆ ತೋರಿಸ್ತೀನಿ. ಪೂರ್ಣಿಮಮ್ಮ ತೋರ್ಸ್ಲಾ? ತೋರ್ಸ್ಲಾ ನಿಮ್ಮ ಪೂರ್ಣಿಮಮ್ಮ? ಪೂರ್ಣಿಮಮ್ಮ ಇಲ್ಲೇ ಇಲ್ಲಿ ಇಲ್ಲಿ ತೋರಿಸ್ತೀನಿ. ಇಲ್ಲಿ ಎದ್ದು ನಿಂತ್ಕೊಳ್ಳಿ ಒಂದ್ಸರಿ.
ಆಮೇಲೆ ರಾಘವೇಂದ್ರಂಗೆ ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ದೀನಿ. ಇವತ್ತಿಗೆ ಎಂಟು ವಾರ ಕಂಪ್ಲೀಟ್ ಆಗುತ್ತೆ, ಇನ್ನೊಂದು ವಾರ ಇದೆ ಅಷ್ಟೇನೆ. ಇದಾದಮೇಲೆ ನಿಮ್ಗೊಂದು ವಿಷಯ ಹೇಳ್ಬೇಕು, ಹೇಳ್ತೀನಿ ಏನು ಅಂತ ಹೇಳ್ಬಿಟ್ಟು. ರೆಡಿ ನಾನೆಲ್ಲ ರೆಡಿ ಆದೆ. ನಂದೀಶ್ ಅವರು ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬಂದಿದ ತಕ್ಷಣ ಹೋಗಬೇಕು. ಹೋದ ವಾರದಿಂದ ಲೇಟ್ ಆಗ್ತಾಯಿದೆ. ಅಂದರೆ ಆರತಿ ಮಹಾಮಂಗಳಾರತಿ ಆಗೋ ಟೈಮ್ ಕರೆಕ್ಟಾಗಿ ಹೋಗ್ತಾಯಿದ್ವಿ, ಇವಾಗ ಒಂದು ಸ್ವಲ್ಪ ಲೇಟ್ ಆಗ್ತಾ ಇದೆ. ಕೆಲಸ ಮತ್ತು ಹಸು ಬೇರೆ ಕರು ಹಾಕಿದೆ ಅಲ್ವಾ, ಅದ್ರ ಕೆಲಸ ಎಕ್ಸ್ಟ್ರಾ ಇವಾಗ. ಅಂದರೆ ಹಸು ಮೂ ಎರಡು ಹಸು ಹಾಲು ಕರಿತಾ ಇದ್ವಿ, ಇವಾಗ ಮೂರು ಹಸು ಹಾಲು ಕರಿಬೇಕು. ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಆಗಿದೆ. ಇವತ್ತು ಸ್ವಲ್ಪ ಹುಷಾರಿರಲಿಲ್ಲ ನನಗೆ. ನೆನ್ನೆ ಎಲ್ಲ ಹಾಸ್ಪಿಟ್ಲಿಗೆ ಹೋಗಿ ಬಂದೆ. ಹೋಗಿ ಬಂದಮೇಲೆ ನಾನು ವ್ಲಾಗ್ ಮಾಡೋದಕ್ಕೆ ಆಗಲಿಲ್ಲ. ನೆನ್ನೆ ಎಲ್ಲ ತುಂಬ ಸ್ಟ್ರೈನ್ ಆದಂಗೆ ಆಗ್ಬಿಡ್ತು, ಮತ್ತು ಜಾಸ್ತಿನೇ ಹುಷಾರಿರಲಿಲ್ಲ. ಹಾಗಾಗಿ ಯಾವುದೇ ರೀತಿ ವ್ಲಾಗ್ನ ಶೂಟ್ ಮಾಡಲಿಲ್ಲ. ಮೂರು ದಿನದಿಂದ ಒಂದೇ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಮಧ್ಯಾಹ್ನದ ಮೇಲೆ ಸ್ವಲ್ಪ ರೆಸ್ಟ್ ಮಾಡಿ, ನಿನ್ನೆಯಿಂದ ಮಧ್ಯಾಹ್ನದ ಮೇಲೆ ಎದ್ದು ಎಲ್ಲ ಕೆಲಸ ಮುಗಿಸಿ ಒರೆಸಿ ಗುಡಿಸಿ ಎಲ್ಲ ಮಾಡಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಸಾಂಬಾರೆಲ್ಲ ಮಾಡಿಟ್ಟಿದ್ದೀನಿ, ನಾನು ಬಂದು ಮುದ್ದೆ ಒಂದು ಮಾಡಬೇಕು. ಅಷ್ಟರಲ್ಲಿ ಬರೋಣ. ಫಸ್ಟು ದೇವ್ರಿಗೆ ಹೋಗಿ ಎಷ್ಟೋ ಏನೇನೋ ಅನ್ಕೋತೀನಿ ಒಂದೊಂದ್ಸರಿ, ಅಯ್ಯೋ ಇವತ್ತಾಗಲ್ಲ ಅಲ್ವಾ, ಬೇಡ ರಾಘವೇಂದ್ರಂಗೆ ಹೋಗೋದು ಅಂತ. ಆದರೆ ಅದು ಹೆಂಗೆ ಎನರ್ಜಿ ಬರುತ್ತೆ ಅಂತಲೇ ನನಗೆ ಗೊತ್ತಿಲ್ಲ. ಅವ್ರಿಗೂ ಅವತ್ತು ಇವತ್ತು ಗುರುವಾರ ಅಂತ ಅಂದರೆ ಫುಲ್ಲು ನಾನು ಏನು ಹುಷಾರಿಲ್ಲ ಅಂದ್ರೂ ಎದ್ದು ನನ್ನ ಕೆಲಸ ನಾನು ಮುಗಿಸಿ ಅವ್ರಿಗೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರಲೇಬೇಕು.
ಅದು ಹೆಂಗೆ ಬರುತ್ತೆ, ಅದು ಎಲ್ಲಿದೆ ಅಷ್ಟು ಶಕ್ತಿ ಅಂತ ನಿಜ ನನಗೂ ಗೊತ್ತಿಲ್ಲ. ನನ್ನ ಕೈಲಿ ಆಗೋದೇ ಇಲ್ಲ ಅಂಥೇಳಿ ಮಲಗಿಬಿಟ್ಟಿದ್ರು ಅದು ಹೆಂಗೆಂಗೋ ಎನರ್ಜಿ ಬಂದ್ಬಿಡುತ್ತೆ, ಎಲ್ಲ ಎದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಹೇಳಿದ್ದು ಈ ಒಂದು ಒಂಬತ್ತು ವಾರ ಕಂಪ್ಲೀಟ್ ಆಗಲಿ, ಆಮೇಲೆ ಹೇಳ್ತೀನಿ ಏನು ಚೇಂಜಸ್ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ದೀಪಕ್ಕೆಲ್ಲ ರೆಡಿ ಮಾಡ್ಕೋಬೇಕು, ತುಪ್ಪದ ದೀಪಕ್ಕೆ ಅಂದರೆ ಬೆಲ್ಲದ ಆರತಿ ಮಾಡೋದಕ್ಕೆ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. ಅಷ್ಟ್ರಲ್ಲಿ ನಂದೀಶ್ವರ್ ಬಂದುಬಿಡ್ತಾರೆ. ಪ್ರತಿ ಸರಿ ನಾನೇ ಲೇಟು, ಅವರು ಪಟ್ ಅಂತ ರೆಡಿ ಆಗಿಬಿಡ್ತಾರೆ. ಆರತಿಗೆಲ್ಲ ರೆಡಿ ಮಾಡ್ಕೋತೀನಿ.
ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು. ಇವತ್ತು ಮಹಾಮಂಗಳಾರತಿನೂ ಆಗೋಗಿತ್ತು. ಆದರೂ ಪರವಾಗಿಲ್ಲ ಅಂತ ಹೇಳಿ ಬಂದು ಪೂಜೆನ ಮಾಡಿ ಮಾಡಿಸ್ಕೊಂಡು, ಪೂಜೆ ಪೂಜೆ ಅಂದರೆ ಮಾಮೂಲಿ ಆರತಿ ಅಷ್ಟೇ, ಪೂಜೆಯನ್ನು ಮಾಡಿಸ್ಕೊಳ್ಳೋದಿಲ್ಲ. ಅಲ್ಲಿಂದ ಸ್ವಲ್ಪ ಮಾರ್ಟ್ಗೋದ್ವಿ.
Nine thirty five. ಕಾಳು ಹುಡ್ಕೋದೇ ಒಂದು ಕಷ್ಟ ಇಲ್ಲಿ.
ಎಲ್ಲ ನಿಮ್ಮ
ಇಲ್ಲಿ ಹೇಳಲಿಲ್ವಾ ಇಲ್ಲೇ ಸಿಗೋದು ಅಂತ. ಮಟ್ಕ ಮಟ್ಕ
ಹ್ಞೂ, ಇಲ್ಲೇ ಸಿಗುತ್ತೆ.
ಏ ಇರ್ಬೇಕು ನೋಡಿ,
ಕೆ ಜಿ ಅಲ್ಲ ಅನ್ಸುತ್ತೆ, ಗ್ರಾಮ್ ಎಲ್ಲ ಸಿಕ್ಸ್ ಹಂಡ್ರೆಡ್ five hundred gram.
ಇಲ್ಲೇ ಇರ್ತದೆ ನೋಡ್ರಿ. ಅರ್ಧ ಕೆ ಜಿ ಇದು ಅಷ್ಟೆ.
ಏನು
ಇದಕ್ಕೂ ಜಾಸ್ತಿ ರೇಟ್ ಮಾಡ್ಬಿಟ್ಟವ್ರೆ.
ಎಷ್ಟಿದು?
ಸಾಕು ನೋಡಿ.
ಅರವತ್ತೈದು ರೂಪಾಯಿ.
ಹ್ಞೂ.
ಕೆಲವೊಂದನ್ನು ನಾವು ಮಾರ್ಟಲ್ಲಿ ಸಿಗಲ್ಲ ಅಂತ ಅನ್ಕೋತೀವಿ, ಕೆಲವೊಂದು ಅಲ್ಲೇ ಸಿಗೋದು, ದಿನಸಿ ಅಂಗಡೀಲಿ ಸಿಗೋದೇ ಇಲ್ಲ. ನಾನು ಪ್ರತಿ ಸರಿ ಅಂದರೆ ಮಟ್ಕದ ಕಾಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿದ್ದು ನನ್ನ ಫ್ರೆಂಡೇ, ಮತ್ತು ಸಿಗುತ್ತೆ ರೆಗ್ಯುಲರಾಗಿ ಇಲ್ಲಿ ಅಂತ ಹೇಳಿದ್ಲು ಅವಳು. ಹಾಗಾಗಿ ಒಂದ್ಸರಿ ಅವಳ ಜೊತೆನೇ ಬಂದಿದ್ದೆ ನಾನು. ಅವಾಗಿಂದ ಏನು ಮಾಡ್ತೀನಿ, ನನಗೆ ಕಾಳು ಬೇಕು ಅಂದರೆ ನಾನು ಇಲ್ಲೇ ತೊಗೋತೀನಿ. ಕೆಲವೊಂದು ದಿನಸಿ ಅಂಗಡಿಲಂತೂ ಮಟ್ಕದ ಕಾಳು ಸಾಮಾನ್ಯವಾಗಿ ಇಟ್ಟಿರೋದೇ ಇಲ್ಲ ಬಿಡಿ ಇವಾಗಂತೂ ನಾನು. ಯಾಕಂದರೆ ಯಾರಿಗೂ ಅಷ್ಟು ಗೊತ್ತಿಲ್ಲ ಮಟ್ಕದ ಕಾಳು ಅಂದರೆ ಯಾವುದು ಏನು ಅಂತ, ಎಷ್ಟೋ ಜನಕ್ಕೆ ಗೊತ್ತೂ ಇಲ್ಲ. ಹಾಗಾಗಿ ಎಲ್ಲ ಅಂಗಡಿಲೂ ಸಿಗೋದಿಲ್ಲ ಅದು ರೆಗ್ಯುಲರಾಗಿ. ನನಗಿಲ್ಲಿ ಹೆಂಗೂ ಗೊತ್ತಲ್ಲ ಅಂಥೇಳಿ ನಾನು ಇಲ್ಲಿ ಬರ್ತೀನಿ. ಮಟ್ಕದ ಕಾಳು ಖಾಲಿಯಾಗಿತ್ತು, ಹಾಗಾಗಿ ಬಂದು ಸ್ವಲ್ಪ ತೊಗೊಂಡೆ. ತೊಗೊಂಡು ಅಲ್ಲಿಂದ ಹೊರಟ್ವಿ. ಇವತ್ತಿನ ಈ ಒಂದು ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆದಷ್ಟು ನನ್ನ ಚಾನಲ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳು. ಈ ಚಾಕ್ಲೇಟ್ನ ನೋಡ್ತಾ ಇದ್ದರೆ ಇಷ್ಟೆಲ್ಲ ನಮಗೆ ಕೊಟ್ಬಿಟ್ರೆ ಆಗಲ್ವಾ ಅನ್ನೋ ರೀತಿ ಅನಿಸುತ್ತೆ. ಹೆಣ್ಮಕ್ಳಿಗೆ ಇದ್ರ ಮೇಲೆ ತುಂಬಾ ಲವ್ವು, ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇನೇನೆ. ಈ ಚಾಕ್ಲೇಟ್ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog.